ನಮಸ್ತೆ ಎಲ್ಲರಿಗೂ, ನಮ್ಮ ಚಾನಲ್ಗೆ ಸ್ವಾಗತ. ನಿಮಗೆಲ್ಲರಿಗೂ ಇವತ್ತು ನಾನು ಯಾವುದೇ ರೆಸಿಪಿ ಮಾಡ್ತಾಯಿಲ್ಲ. kambaliura kateramma ದೇವಸ್ಥಾನಕ್ಕೆ ಬಂದಿದ್ದೀನಿ. ನೋಡಿ, ತುಂಬಾ ತುಂಬ ಇದು ಪವರ್ಫುಲ್, ಇದು ಪ್ರಸಿದ್ಧವಾದ ದೇವಸ್ಥಾನ ಇದು. ಬೇರೆ ಬೇರೆ ಊರಿಂದ ಎಲ್ಲ ಬರ್ತಾ ಇರ್ತಾರೆ kateramma ದೇವಸ್ಥಾನಕ್ಕೆ. ಇಲ್ಲಿ ಬಂದು ಒಂಬತ್ತು ವಾರ ತೆಂಗಿನಕಾಯಿ ಕಟ್ಟಿದ್ರೆ ನಿಮ್ಮ ನೀವು ಏನೇನು ಅಂದ್ಕೊಂಡಿದ್ದೀರ ಕಷ್ಟಗಳ ಪರಿಹಾರ, ಯಾ ಯಾವ ಯಾವುದೋ ಸಾಲ ಮಾಡಿರೋ ದುಡ್ಡು ಯಾವುದು ಬಂದಿರಲ್ಲ, ಆ ಥರ ಎಲ್ಲ ಪ್ರಾಬ್ಲಮ್ಮು ಮತ್ತು ಆರೋಗ್ಯದಲ್ಲಿ ಸಮಸ್ಯೆ ಇರೋ ಪ್ರತಿಯೊಂದು ಸಮಸ್ಯೆನೂ ಇಲ್ಲಿ ಪರಿಹಾರ ಆಗುತ್ತೆ. ಪರಿಹಾರ ಆಗುತ್ತೆ ಅಂತ ಹೇಳಿದ್ರೆ ಇಲ್ಲಿ ತೆಂಗಿನಕಾಯಿ ಕಟ್ಟಿರೋದೇ ಸಾಕ್ಷಿ. ಇಲ್ಲಿ ಜನಗಳು ನೋಡಿ, ಇಲ್ಲಿ ಮಕ್ಕಳು ಆಗದೆ ಇದ್ರೂ ಇಲ್ಲಿ ಬಂದು ತೊಟ್ಲು ಕಟ್ಟಾಡ್ತಾರೆ. ಮತ್ತು ಮೆಡಿಸನ್ದು ಕವರೆಲ್ಲ ಕಟ್ಟಿದ್ದಾರೆ ನೋಡಿ ಇಲ್ಲೆಲ್ಲನೂ. ಆರೋಗ್ಯದ ಸಮಸ್ಯೆ ಇದ್ದರೆ ನೋಡಿ ಎಷ್ಟು ಏನೇನೋ ಕಟ್ಟಿದ್ದಾರೆ ಇಲ್ಲಿ. ತುಂಬ ಅಂದರೆ ತುಂಬ ಒಳ್ಳೆಯದಾಗಿದೆ. ಇಲ್ಲಿ ಜನಗಳಿಂದ ಕೇಳಿದೆ ನಾನು. ನಾನು ಇದು ಸೆಕೆಂಡ್ ಟೈಮ್ ಬರ್ತಾ ಇರೋದು. ಮೊದಲನೇ ಫಸ್ಟ್ ಟೈಮ್ ಬಂದು ನಾನು ಬೇರೆ ಚಾನಲಲ್ಲಿ ನಾನು ಹಾಕಿದ್ದೀನಿ ನನ್ನ ವೀಡಿಯೋ. ಇಲ್ಲಿ ವೀಡಿಯೋ ಮಾಡೋಕ್ಕೆ ಕೊಟ್ಟಿರಲಿಲ್ಲ, ಇವಾಗ ವೀಡಿಯೋ ಮಾಡೋಕ್ಕೆ ಕೊಡ್ತಾ ಇದ್ದಾರೆ ಒಳಗಡೆ. ನೋಡಿ, ದರ್ಶನ ಮಾಡ್ಕೊಳ್ಳಿ, ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ನೀವು ಇಲ್ಲೇ ಎಲ್ಲಾದರೂ ಹತ್ತಿರ ಇದ್ದರೆ ಬನ್ನಿ, ದರ್ಶನ ಮಾಡ್ಕೊಳ್ಳಿ. ನೀವು ಅಂದ್ಕೊಂಡಿದ್ದೆಲ್ಲ ಆಗುತ್ತೆ. ಒಂಬತ್ತು ಒಂಬತ್ತು ದಿನ ಈ ಥರ ನಾವು ಕಾಯಿ ಕಟ್ಟಿದ್ರೆ ನಾವು ಅಂದ್ಕೊಂಡಿದ್ದು ಆಗುತ್ತೆ. ಇದು ಬ್ಯಾಕ್ ಸೈಡ್ ಬಂದು, ಗರ್ಭಗುಡಿ ಬ್ಯಾಕ್ ಸೈಡ್ ಬಂದು ನಾವು ಏನು ಅಂದ್ಕೊಂಡಿರ್ತೀವಿ ಮನಸ್ಸಲ್ಲಿ, ಆ ಒಂದು ಕಾಯಿನ ನಾವು ಅಂಟ್ಸಿಕ್ಕಿದ್ರೆ ಅದು ಅಂಟ್ಕೊಂಡೇ ಇದ್ದರೆ ಆಗುತ್ತೆ ಅಂತ ಕೆಲಸ. ಹಾಗೆ ಅದು ಅಂಟ್ಕೊಂಡಿಲ್ಲ ಬಿದ್ದೋಯಿತು ಅಂತ ಹೇಳಿದ್ರೆ ಆಗಲ್ಲ ಅಂತ ಕೆಲಸ. ತುಂಬ ಜನ ಇದನ್ನು ಮಾಡ್ತಾಯಿದ್ದಾರೆ, ಅದನ್ನು ನಾನು ವೀಡಿಯೋ ಮಾಡ್ತಾಯಿದ್ದೇನೆ. ಹೋದ್ಸಲಿ ಬಂದಾಗ ತುಂಬ ಅಂದರೆ ತುಂಬ ಜನಗಳು ರಶ್ ಆಗಿದ್ದರು. ಇವಾಗ ಕಮ್ಮಿ ಜನ ಇದ್ದಾರೆ. ನಾವು ಬಂದಿದ್ದು ಶುಕ್ರವಾರ, ಅಮಾಸೆ ಹಿಂದಿನ ದಿವಸ ಹಿಂದಿನ ದಿವಸ ಬಂದಿರೋದು. ಅಮಾಸೆ ದಿನ ಬಂದರೆ ಫುಲ್ಲು ರಶ್ ಆಗಿರ್ತಾರೆ. ನೋಡಿ ಎಷ್ಟು ಕಮ್ಮಿ ಜನ ಇದ್ದಾರೆ. ನೋಡಿ, ತೆಂಗಿನಕಾಯಿ ರಾಶಿ ರಾಶಿ ಇದೆ ಇಲ್ಲಿ. ಇಲ್ಲಿ ಜೋಡಿ ಆಲದ ಮರ, ಈ ಒಂದು ಮುನೇಶ್ವರ, ಒಂದು kateramma ಆಲದ ಮರ ಇರೋದಿಲ್ಲಿ. ಜೋಡಿ ಆಲದ ಮರ ಇಲ್ಲಿ ಎಲ್ಲರಿಗೂ ನೆರಳು ಕೊಟ್ಟಿದೆ ಅಂತ ಹೇಳಿದ್ರೆ ಲಕ್ಷಾಂತರ ಕೋಟಿಗಳು ಜನಗಳಿಗೆ ನೆರ್ ನೆರಳಿನ ನೆರಳಿನ ರೂಪದಲ್ಲಿ ಕಷ್ಟಗಳೆಲ್ಲ ಪರಿಹಾರ ಮಾಡಿದೆ ಈ ತಾಯಿ. ಇದು ಒಳಗಡೆ ಇರೋದು katerammaದು ಮೂರ್ತಿ ಇದು. ಪಕ್ಕದಲ್ಲಿ ಮುನೇಶ್ವರದಿದೆ. ಜೋಡಿ ಆಲದ ಮರ ಕೆಳಗಡೆ ಒಂಬತ್ತು ನವದುರ್ಗೆಗಳು ಸ್ಥಾಪನೆ ಮಾಡಿದ್ದಾರೆ ಒಳಗಡೆ. ಇಲ್ಲೇ ನಾಲ್ಕು ಜೋಡಿ ಆಲದ ಮರ ಕೆಳಗಡೆನೇ ಒಂಬತ್ತು ನವದುರ್ಗಗಳ ಸ್ಥಾಪನೆ ಮಾಡಿದ್ದಾರೆ ನೋಡಿ.
ತುಂಬಾ ತುಂಬ ಚೆನ್ನಾಗಿದೆ ದೇವಸ್ಥಾನ. ಯಾರೂ ಬಂದಿಲ್ಲ, ಭೇಟಿ ಮಾಡಿಲ್ಲ, ನಿಮಗೆ ಕಷ್ಟಗಳಿದೆ, ಪರಿಹಾರ ಆಗಬೇಕು, ನೀವು ಅಂದ್ಕೊಂಡಿದ್ದಾಗಿಲ್ಲ ಅಂತೇಳಿದ್ರೆ ಈ ದೇವಸ್ಥಾನಕ್ಕೆ ಮಿಸ್ ಮಾಡ್ದಿರ ಬನ್ನಿ. ಪ್ರತಿಯೊಂದು ನೀವೇನೇನು ಅಂದ್ಕೊಂಡಿರ್ತೀರ ಅದೆಲ್ಲನೂ ಆಗುತ್ತೆ. ನೋಡಿ ಎಷ್ಟು ತೆಂಗಿನಕಾಯಿ ಕಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಹೋದ ಸರಿ ತುಂಬ ತೆಂಗಿನಕಾಯಿ ಥರ ಓಡಾಡೋಕ್ಕೆ ಜಾಗ ಇದ್ದಿಲ್ಲ, ಇನ್ನೂ ತುಂಬ ಕಟ್ಟಿದ್ರು. ಇವಾಗ ನೋಡಿ, ಈ ತಾಯಿ ಕೈ ಬಿಟ್ಟಿಲ್ಲ ಅಂತ, ಜನಗಳ ಕೈ ಬಿಟ್ಟಿಲ್ಲ ಅಂತ ಈ ತೆಂಗಿನಕಾಯಿಗಳೇ ಸಾಕ್ಷಿ. ಯಾವುದು ಬೇರೆ ಬೇರೆ ಊರಿಂದ ಎಲ್ಲ ಬರ್ತಾರೆ ಈ ದೇವಸ್ಥಾನಕ್ಕೆ. ಒಂದೊಂದು ಹರಕೆ, ಒಂದೊಂದು ಹರಕೆಗೆ ಒಂದೊಂದು ಇದು ಇರುತ್ತೆ. ಪ್ರತಿ ಪ್ರದಕ್ಷಿಣೆ ಹೊಡೆಯೋದು. ಅವರ ತೆಂಗಿನಕಾಯಿ ಕೊಡುವಾಗನೇ ಅವರು ಏನು ಏಂತಕ್ಕೆ ನೀವು ಹರಕೆ ಕಟ್ಕೋತಾ ಇರೋದು ಅಂತ ಹೇಳ್ಬಿಟ್ಟು ಆ ಥರ ಕೇಳಿ ಅಷ್ಟು ಪ್ರದಕ್ಷಿಣೆ ಹೊಡೆಯೋದಂತ ಅವರೇ ಹೇಳ್ತಾರೆ, ಎಷ್ಟು ಪ್ರದಕ್ಷಿಣೆ ಹೊಡೆಯೋದು ಅಂತ ಹೇಳ್ಬಿಟ್ಟು. ಫುಲ್ ಕವರ್ ಆಗಿಬಿಟ್ಟಿದೆ ದೇವ್ರು, ದೇವರು ಇರೋದೇ ಫುಲ್ ಕವರ್ ಆಗಿಬಿಟ್ಟಿದೆ. ಆ ಥರ ತೆಂಗಿನಕಾಯಿಗಳು ಕಟ್ಟಿದ್ದಾರೆ ಇಲ್ಲಿ. ಜೋಡಿ ಆಲದ ಮರ ಇರೋದಿಲ್ಲಿ. ಗೌಡ್ರಗೆಳೆ ಚಾಮುಂಡೇಶ್ವರಿ ದೇವಸ್ಥಾನದ ಹೆಂಗೆ ಪ್ರಸಿದ್ಧವಾಗಿದೆ, ಇವಾಗ kambalipura kateramma ದೇವಸ್ಥಾನನೂ ಅಷ್ಟೇ ಪ್ರಸಿದ್ಧವಾಗಿದೆ. ನೋಡಿ, ಇದು ಇದು ಬ್ಯಾಕ್ ಸೈಡ್ ಇರೋದು ಅನ್ನ ದಾಸೋಹ ನಡೆಯುತ್ತಲ್ಲ, ಅನ್ನದಾನ ನಡೆಯುತ್ತಲ್ಲ, ಅದು ಬ್ಯಾಕ್ ಸೈಡ್ ಇರೋದು ಇದನ್ನು. ಇಲ್ಲಿ ಅನ್ನದಾಹೋ ಅನ್ನದಾಸೋಹನೂ ಯಾವಾಗ ಬಂದರೂ ಊಟ ಇಲ್ಲಿ ಅನ್ನ ಅನ್ನದಾನ ನಡೆಯುತ್ತೆ. ಇಲ್ಲಿ ಊಟದ ವ್ಯವಸ್ಥೆ ಇರುತ್ತೆ ಇಲ್ಲಿ, ತುಂಬ ಚೆನ್ನಾಗಿರುತ್ತೆ. ನೋಡಿ ಇಲ್ಲಿ ಅನ್ನದಾಸೋಹ ನಡೆಯೋದಿಲ್ಲಿ. ಇವತ್ತು ಕಮ್ಮಿ ಜನಗಳು, ಇಲ್ಲಾಂದರೆ ಇಲ್ಲಿ ಕುತ್ಕೊಳಕ್ಕಾಗಲ್ಲ, ಎಲ್ಲ ನಿಂತ್ಕೊಂಡು ತಿಂತಾಯಿದ್ರು. ತುಂಬಾ ತುಂಬ ಜನಗಳು ತುಂಬ್ಕೋತಾಯಿದ್ರು ಇಲ್ಲಿ. ನಾಳೆ ಅಮಾವಾಸ್ಯೆ ಆಗಿದ್ದರಿಂದ ನಾಳೆ ಜನಗಳು ಬರ್ತಾರೆ. ನಾವು ಶುಕ್ರವಾರ ಬಂದಿದ್ವಿ ಇಲ್ಲಿ. ಮೊದಲಿಗೆ ಬೆಲ್ಲದ ಪಾಯಸ ಕೊಟ್ಟರು, ತುಂಬ ಚೆನ್ನಾಗಿತ್ತು. ಆಮೇಲೆ ಅನ್ನ ಸಾಂಬಾರು ಕೊಟ್ಟರು.
ಇಲ್ಲಿ ಯಾರು ಬರಬೇಕಂತ ಇದ್ದೀರಾ, ಬಂದು ಭೇಟಿ ನೀಡಿ, ನಿಮ್ಮ ಹರಕೆ ಕಟ್ಕೊಳ್ಳಿ. ನೀವು ಆಗಿನ ಅಂದ್ಕೊಂಡಿದ್ದು ಪ್ರತಿಯೊಂದು ಕೆಲಸನೂ ಆಗುತ್ತೆ. ಈ ತಾಯಿ ಕೈ ಬಿಡಲ್ಲ. ಒಂಬತ್ತು ಕಾಯಿ ಕಟ್ಟಬೇಕು ಇಲ್ಲಿಗೆ ಬಂದರೆ. ನಿಮ್ಮ ಕಷ್ಟಗಳು ಪ್ರತಿಯೊಂದು ಪ್ರ ಕಷ್ಟಗಳು ಪರಿಹಾರ ಆಗುತ್ತೆ ಇಲ್ಲಿ. ನೀವು ಆರೋಗ್ಯದಲ್ಲಿ ಸಮಸ್ಯೆ ಇದ್ದರೆ ಆರೋಗ್ಯದಿಂದನೂ ಇರ್ತೀರ ಇಲ್ಲಿ ಬಂದು ಹರಕೆ ಕಟ್ಕೊಂಡ್ರೆ. ತುಂಬಾ ತುಂಬ ಚೆನ್ನಾಗಿರುತ್ತೆ ಈ ದೇವಸ್ಥಾನ. ದೊಡ್ಡ ದೇವಸ್ಥಾನ ಇದಿರೋದು. ನೀವು ಯಾವ ಟೈಮಲ್ಲಿ ಬಂದ್ರೂ ಇಲ್ಲಿ ಊಟದ ವ್ಯವಸ್ಥೆ ಇರುತ್ತೆ. ಇಲ್ಲಿ ಊಟನೂ ಚೆನ್ನಾಗಿತ್ತು ಇಲ್ಲಿ. ಆದಷ್ಟು ಶೇರ್ ಮಾಡಿ ಎಲ್ಲರಿಗೂ. ಈ ದೇವಸ್ಥಾನಕ್ಕೆ ಬಂದು ಎಲ್ಲ ಕಷ್ಟಗಳ ಪರಿಹಾರ ಆಗಲಿ. ಈ ವಿಡಿಯೋ ಯಾರ್ಯಾರು ನೋಡಿದಾರೆ ಅವ್ರಿಗೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು ನಿಮಗೆ.